ನಮಸ್ಕಾರ, welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮಕ್ಕಳ ಅಗತ್ಯಕ್ಕೆ ಹೆಚ್ಚು ಖರ್ಚಾಗುತ್ತೆ. ಪ್ರಭಾವಿ ವ್ಯಕ್ತಿಗಳ ಭೇಟಿ, ವಿರೋಧಿಗಳ ಮೇಲೆ ಒಂದು ಕಣ್ಣಿರಲಿ. ಕೆಲಸದಲ್ಲಿ ಒತ್ತಡ ಜಾಸ್ತಿ, ಅಕಾಲ ಭೋಜನ. ವೃಷಭ ರಾಶಿ. ಪರಸ್ತ್ರೀಯಿಂದ ತೊಂದರೆ, ಅಧಿಕ ತಿರುಗಾಟ, ಆಪ್ತರನ್ನ ದ್ವೇಷಿಸುವಿರಿ. ಪುಣ್ಯಕ್ಷೇತ್ರ ದರ್ಶನ, ವಿವಾಹಕ್ಕೆ ಅಡಚಣೆ ಇಲ್ಲದೆ ನೆಮ್ಮದಿ ಜೀವನ. ಮಿಥುನ ರಾಶಿ. ಹಣಕಾಸಿನ ಮುಗ್ಗಟ್ಟು, ದಾಂಪತ್ಯದಲ್ಲಿ ಕಲಹ, ಸ್ತ್ರೀಯರು ತಾಳ್ಮೆಯಿಂದ ಇದ್ದಷ್ಟು ಒಳ್ಳೆಯದು. ವಿದ್ಯಾಭ್ಯಾಸದಲ್ಲಿ ಮುನ್ನಡೆ, ಧಾರ್ಮಿಕ ಕ್ಷೇತ್ರದಲ್ಲಿ ಭಾಗಿ. ಇನ್ನು ಮುಂದಿನ ರಾಶಿ ಕಟಕ. ಪರಿಶ್ರಮಕ್ಕೆ ತಕ್ಕ ಫಲ ಇರುತ್ತದೆ. ಮುಖ್ಯ ಕೆಲಸಗಳು ನೆರವೇರುತ್ತವೆ. ಮನಸ್ಸಿಗೆ ಸಂತಸ, ವೃತ್ತಿರಂಗದಲ್ಲಿ ಸ್ಥಾನಮಾನ ಗೌರವಗಳು ಸಿಗುತ್ತವೆ. ಇತರರಿಗೆ ನೀವು ಮರಳಾಗಬೇಡಿ. ಸಿಂಹರಾಶಿ. ವಿಧೇಯತೆಯಿಂದ ಯಶಸ್ಸಿನ ಮೆಟ್ಟಲು, ಹಿರಿಯರ ಮಾತಿಗೆ ಗೌರವ, ಸರಿ ತಪ್ಪುಗಳು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಅನಾರೋಗ್ಯ, ವಾಹನ ಖರೀದಿ ಇದೆ. ಇನ್ನು ಕನ್ಯಾ ರಾಶಿ. ಭೋಗವಸ್ತು ಪ್ರಾಪ್ತಿ, ಮಿತ್ರರಿಂದ ಸಹಾಯ, ಅನಗತ್ಯ ಖರ್ಚು, ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ದುಷ್ಟಚಿಂತನೆ, ಸಂತಾನ ಪ್ರಾಪ್ತಿ, ಮನಃಶಾಂತಿ. ತುಲಾರಾಶಿ. ಮಾತಿನ ವೈಖರಿ, ಹಿಡಿದ ಕೆಲಸ ಸಾಧಿಸುತ್ತೀರಿ. ಕೋಪ ಜಾಸ್ತಿ, ಚಂಚಲ ಬುದ್ಧಿ, ಯಾರಿಗೂ ಹೆದರೋದಿಲ್ಲ. ಮೋಸ ವಂಚನೆಗಳ ಕಡೆ ಗಮನ ಇರಲಿ. ಮುಂದಿನ ದಿನ ಚೆನ್ನಾಗಿರುತ್ತದೆ. ವೃಶ್ಚಿಕ ರಾಶಿ. ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುತ್ತೀರಿ, ಇತರರನ್ನ ನಿಂದಿಸುತ್ತೀರಿ. ದಾಂಪತ್ಯದಲ್ಲಿ ಪ್ರೀತಿ ಮತ್ತು ಉದ್ಯೋಗದಲ್ಲಿ ಬದಲಾವಣೆ, ಹಾಗೆ ಪರರಿಗೆ ಸಹಾನುಭೂತಿ ತೋರಿಸುತ್ತೀರಿ. ಧನುಸ್ ರಾಶಿ. ನಿಮ್ಮ ಒಳ್ಳೆಯ ಗುಣ ಎಲ್ಲರನ್ನ ಆಕರ್ಷಿಸುತ್ತದೆ. ವಿಪರೀತ ಖರ್ಚು, ಸುಖ ಭೋಜನ, ವಿದ್ಯಾಭ್ಯಾಸಕ್ಕಾಗಿ ದೂರ ಪ್ರಯಾಣ, ಆರೋಗ್ಯದಲ್ಲಿ ಚೇತರಿಕೆ, ಮನಃಶಾಂತಿ. ಮಕರ ರಾಶಿ. ವಿರೋಧಿಗಳಿಂದ ತೊಂದರೆ, ಪರಸ್ಥಳ ವಾಸ, ಸ್ನೇಹಿತ ಜನರ ಸಹವಾಸ, ಅನ್ಯ ಜನರಲ್ಲಿ ದ್ವೇಷ, ತೀರ್ಥಯಾತ್ರಾ ದರ್ಶನ, ಸ್ತ್ರೀಯರಿಗೆ ಲಾಭ, ಚಂಚಲ ಮನಸ್ಸು. ಕುಂಭರಾಶಿ. ಕುಟುಂಬ ಸೌಖ್ಯ, ವಿವಾದಗಳಿಂದ ದೂರ, ಅಲ್ಪ ಆದಾಯದ ಅಧಿಕ ಖರ್ಚು, ಅಧಿಕ ಕೆಲಸ ಕಾರ್ಯಗಳಲ್ಲಿ ಜಯ, ವಿದ್ಯಾರ್ಥಿಗಳಿಗೆ ಗೊಂದಲ, ದೇವತಾ ಕಾರ್ಯಗಳಲ್ಲಿ ಭಾಗಿ. ಕೊನೆಯದಾಗಿ ಮೀನರಾಶಿ. ಪ್ರಭಾವಿ ವ್ಯಕ್ತಿಗಳ ಭೇಟಿ, ಸಹೋದರರಿಂದ ಸಹಾಯ, ದ್ರವ್ಯ ನಷ್ಟ, ನಿಮ್ಮ ಹಣ ಕಳ್ಳರ ಪಾಲಾಗುವ ಸಾಧ್ಯತೆ, ಇತರರ ಮಾತಿಗೆ ಮರಳಾಗಬೇಡಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.